ಇಲ್ಲಿ ಕೊಹ್ಲಿ ನೋಡ್ಲಿಲ್ಲ, ಎಲ್ಲ ಕುಯ್ದಾಕ್ಬಿಟ್ರು. ಈ ಆಂಕರ್ ಇದಾರಲ್ಲ, ಯಾರ ಲೇಡಿ, ಅನುಶ್ರೀ, ಅವ್ರ ಮೈಕ್ ಬಿಡ್ಲೇ ಇಲ್ಲ. ನಾನು ನೋಡ್ತಾ ಇದ್ದೆ, ಅದು ಮೈಕ್ ಹಿಡ್ಕೊಂಡು ಓಡಾಡ್ತಾನೆ ಇದ್ದಾರೆ. ಮಾನವೀಯತೆ ದೃಷ್ಟಿಯಿಂದ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಬಂದ್ ಮಾಡಿಬಿಟ್ಟಿದ್ದಾರೆ ಎಲ್ಲ 17 ಗೇಟನ್ನು ಬಂದು, ಒಂದು ಗೇಟನ್ನು ತೆಗ್ದಿಲ್ಲ. ನಿಮ್ಮ ಯೋಗ್ಯತೆಗೆ ಆ ಗೇಟ್ ತೆಗೆದು ಬಿಟ್ಟಿದ್ರೆ, 17 ಗೇಟ್ ತೆಗೆದಿದ್ರೆ ಕಾಮನ್ ಸೆನ್ಸ್. ನಾನು ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಲಾಠಿ ಚಾರ್ಜ್ ಏನಾನ ಮಾಡ್ಲಿಲ್ಲ ಅಂದ್ರೆ ಈ ಅನಾಹುತ ಆಗ್ತಾ ಇರಲಿಲ್ಲ. 70 ಇಯರ್ಸ್ ಇಂದ there is no permission. ಪಾಪ ಅಮಾಯಕರಲ್ಲಿ ಯಾರು ಹೆಣ್ಮಕ್ಳು, ಸ್ಟೂಡೆಂಟ್ಗಳು, ಇಷ್ಟೆಲ್ಲ ಅನಾಹುತಗಳಾದರೂ ಕೂಡ ಮುಖ್ಯಮಂತ್ರಿಗಳಿಗೆ ಏನು ಗೊತ್ತಾಗಲ್ಲ, ಗೃಹ ಸಚಿವರಿಗೆ ಏನು ಗೊತ್ತಾಗಲ್ಲ. ನಮ್ಮ ಉಪಮುಖ್ಯಮಂತ್ರಿ ಅಂತೂ ಈ ಆಂಕರ್ ಇದಾರಲ್ಲ, ಯಾರ ಲೇಡಿ, ಅನುಶ್ರೀ, ಅವ್ರ ಮೈಕ್ ಬಿಡ್ಲೇ ಇಲ್ಲ. ನಾನು ನೋಡ್ತಾ ಇದ್ದೆ, ಅದು ಮೈಕ್ ಹಿಡ್ಕೊಂಡು ಓಡಾಡ್ತಾನೆ ಇದ್ದಾರೆ. ಏಯ್ ಹೋಗು, ಏ ಹೋಗು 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 ಅಂತೇಳಿ ಅವ್ರು ಮೈಕ್ ಹಿಡ್ಕೊಂಡು ಮೈಕ್ ಚಡದಲ್ಲಿ ಅವ್ರು ಕೂತರು. ಇದೆಲ್ಲ ಆ ಒಂದು ಅವಾಂತರಗಳನ್ನು ನಾನು ಇವತ್ತು ಹೇಳಿದ್ದೀನಿ. ಇದಾದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, 3 ಗಂಟೆಗೆ ಕರೆಕ್ಟಾಗಿ 3 ಗಂಟೆಗೆ DCM ಅವರು ವೇದಿಕೆ ಹತ್ತುತ್ತಾರೆ, ಸಿದ್ಧತೆ ಎಲ್ಲ ನೋಡ್ತಾರೆ. ಕರೆಕ್ಟ್ 3 ಗಂಟೆ. ಮಧ್ಯಾಹ್ನ 3 ಗಂಟೆ 22 ನಿಮಿಷಕ್ಕೆ CM ಅವರು, ಅವರಿಗೆ ಏನಂತಾರೆ, ಲೀಮಾ ಲೆಫ್ಟ್ ಸ್ಟಾಟಿಕ್ 1 ಪೊಲೀಸರು ಇದ್ದಾರೆ ಕರೆಕ್ಟ್ ಅಂತ, Lima left static 1 towards to stag 1 ಅಂತ ಅದ್ರದ್ದು ಹೋಗುತ್ತೆ ಕೋಡು. ಹಾಂ, ಸ್ಟ್ಯಾಗ್ 1 ನೀವು, ನಾನಿದ್ದೆ ಅದಕ್ಕೆ ಹೆಸರು ಅದು ಗೊತ್ತಾಯ್ತು, ಇದು ಗೊತ್ತಿರಲಿಲ್ಲ. Stag 1 left static 2 towards stag. ನೀವು ಬಂದ್ರಿ, ಲೀಮಾನು ಬಂತು, ಸ್ಟ್ಯಾಗು ಬಂತು, ಆಮೇಲೆ ಜಾಗ್ವರು ಬಂತು. ಜಾಗ್ವರ್ ಅಂದ್ರೆ ಉಪಮುಖ್ಯಮಂತ್ರಿ. 3 ಜನ, ಇದು ಕೋಡ್ ಅವ್ರದ್ದು, ಪೊಲೀಸವ್ರ ಕೋಡು. ಈ 3 ಜಾಗ್ವರ್ಗು, ಲೀಮಾ, ಸ್ಟ್ಯಾಗು, ಈ ಮೂರನ್ನು ಕೂಡ ಬಂತು ಒಳಗಡೆ ಸಿದ್ಧತೆ. ಇಷ್ಟಾದಾಗ ಈಗ ನಾನು ಹೇಳುವಂಥದ್ದು ಮಾನವೀಯತೆ ದೃಷ್ಟಿಯಿಂದ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಇಷ್ಟಾಗೋದ್ರೊಳಗಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನೀವು ಕಾರತ್ತಿ ಇಲ್ಲಿಗೆ ಬರೋದ್ರೊಳಗಡೆ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಸುಮಾರು 70,000 ರಿಂದ 80,000 ಜನ ಸೇರ್ಬಿಟ್ಟಿರ್ತಾರೆ. ಕಾರ್ಯಕ್ರಮ ನಿಮ್ಮದು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 70,000 ರಿಂದ 80,000 ದೊಡ್ಡ ನೂಕು ನುಗ್ಗಲಾಗ್ತತೆ. ಸುಮಾರು 16, 17 ಗೇಟು ಬಂದ್ ಮಾಡಿಬಿಟ್ಟಿದ್ದಾರೆ ಎಲ್ಲ. 17 ಗೇಟನ್ನು ಬಂದು, ಒಂದು ಗೇಟನ್ನು ತೆಗ್ದಿಲ್ಲ.
ನಿಮ್ಮ ಕಾರ್ಯಕ್ರಮ ಇಲ್ಲಿ 3:22 ಶುರು ಆಗ್ತಾ ಇದೆ. 3:22ಕ್ಕೆ ಅಲ್ಲಿ ಸುಮಾರು 70,000 ರಿಂದ 80,000 ಜನ ಸೇರ್ತಾರೆ. ಪೊಲೀಸವ್ರಿಗೆ ಅಲ್ಲಿ ತಡೆಯೋಕ್ಕೆ ಆಗಲ್ಲ. ನಾನು ಮೊನ್ನೆ KSCಗೆ ಹೋದೆ, ಇದಾದ್ಮೇಲೆ ಸ್ಟಡಿಗೋಸ್ಕರ KSCಗೆ ಹೋದೆ. ಏನಪ್ಪ KSC ಅವರೇ, ನಿಮ್ಮ ಯೋಗ್ಯತೆಗೆ ಆ ಗೇಟ್ ತೆಗೆದುಬಿಟ್ಟಿದ್ರೆ, 17 ಗೇಟ್ ತೆಗೆದಿದ್ರೆ ಮಧ್ಯಾಹ್ನ 12 ಗಂಟೆಗಿಂದ ಯಾರ್ಯಾರು ಬೇಕೋ ಬಂದು ಆರಾಮ್ಸೆ ಕೂತ್ಕೊಂಬಿಡೋರು. ಲೈನು ಬೇಕಾಗಿರಲಿಲ್ಲ, ಏನು ಬೇಕಾಗಿರಲಿಲ್ಲ. ಯಾರು ಬೇಕೋ ಯಾರು ಫಸ್ಟ್ ಬರ್ತಾರೋ ಅವ್ರು ಕೂತ್ಕೊಂಡಿರೋರು. ಸೀಟ್ ಭರ್ತಿ ಆದ ತಕ್ಷಣ ಹೋಗಿರೋರು ಎಲ್ಲರೂ. ಇದು ಮಾಮೂಲಿ ಇರೋದು, ಕಾಮನ್ ಸೆನ್ಸು, ಕಾಮನ್ ಸೆನ್ಸು. ನಾನು ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ. ಈ ಸೌಂದರ್ಯ ಸ್ಪರ್ಧೆ ನಡೀತು, ಸುರೇಶ್ ಕುಮಾರ್ ಏಟ್ ತಿಂದಿದ್ರ, ಚಂದಾಗಿ ಹೊಡೆದಿದ್ದಾರೆ ಅವ್ರಿಗೂ ಅವಾಗ. ಹಾಂ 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 ಚಾಲುಕ್ಯ ಹೋಟ್ಲದ್ ನನಗೂ ಹೊಡೆದ್ರು, ನಾನು ಎಸ್ಕೇಪ್ ಔಟ್ ಅವಾಗ. ಹಾಂ ಹೊಡೆದ್ರು. ಅವಾಗ ಸಿದ್ದರಾಮಯ್ಯನವರೇ ಅಲ್ಲಿ ಇನ್ಚಾರ್ಜು. ನನಗೆ ಏನೋ ಇಲ್ಲ ನಮ್ಮ ಇವರು JH ಪಟೇಲ್ರು ಇದು, ಅವರು ಉಪಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಇರ್ಬೇಕು ಸರ್ ನೀವು ಅವಾಗ. ಅಮಿತಾಬ್ ಬಚ್ಚನ್ ಆ ಕಾರ್ಯಕ್ರಮ ಸೌಂದರ್ಯ ಸ್ಪರ್ಧೆ, ಇದಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅವಾಗ, ಇದಕ್ಕಿಂತ ಜಾಸ್ತಿ ಜನ, ಏನೂ ಆಗ್ಲಿಲ್ಲ. ನಾನು ಅವಾಗೆ ಹೇಳಿದಾಗ ನನಗೆ ಚುಚ್ಬಿಟ್ರು, ಹಾಕಿ ಚಕ್ಕಂತ ತಿವಿದ್ಬಿಟ್ರು, ಏ ನಿನ್ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅವತ್ತು ಸಿದ್ದರಾಮಯ್ಯ ಅದೇ ಕಾರ್ಯಕ್ರಮಕ್ಕೆ, JH ಪಟೇಲ್ರು ಗೊತ್ತು ನಿಮ್ಗೇನು ಅಂತ, ಸಿದ್ದರಾಮಯ್ಯನವ್ರು ಅದೇ ಕಾರ್ಯಕ್ರಮಕ್ಕೆ ಇನ್ಚಾರ್ಜ್ ಆಗಿದ್ರು, ಏನೂ ನಡೆದಿಲ್ಲ. ಇದಕ್ಕಿಂತ ಡಬಲ್ ಜನ ಇದ್ರು, ಏನೂ ಆಗ್ಲಿಲ್ಲ. ಇಲ್ಲಿ 60 ನುಗ್ಗಿದ್ರು ಪೊಲೀಸರು. ಅವತ್ತೇನಾನ ನನ್ನ ದೃಷ್ಟಿಯಿಂದ ಹೋಮ್ ಮಿನಿಸ್ಟರ್ ಆಗಿ ಹೇಳ್ತಾನೆ, ಲಾಠಿ ಚಾರ್ಜ್ ಏನಾನ ಮಾಡಲಿಲ್ಲ ಅಂದ್ರೆ ಈ ಅನಾಹುತ ಆಗ್ತಾ ಇರಲ್ಲ. ನೂಕು ನುಗ್ಲಾಯ್ತು, ಲಾಠಿ ಚಾರ್ಜ್ ಮಾಡಿದ್ರು. Parameshwara, ನಾನು ಕೇಳ್ತೀನಿ, ಲಾಠಿ ಚಾರ್ಜ್ ಮಾಡಕ್ಕೆ ಪರ್ಮಿಷನ್ ಯಾವನ್ ಕೊಟ್ಟ? ಯಾರು ಕೊಟ್ರು? Who given? ನನ್ಗೆ ಹೇಳಿದ್ರು ಅಲ್ಲಿ ಇದ್ದಂಥ KCA ಅಧಿಕಾರಿಗಳು ಹೇಳಿದ್ರು, ಸರ್ ಅವ್ರು ಎಷ್ಟೇ ನುಗ್ಗಿದ್ರು ನಮ್ಮ ಗೇಟ್ ಏನು ಅಳ್ಳಾಡ್ತಾ ಇರಲ್ಲ ಸರ್, ಅವ್ರು ಎಷ್ಟೇ ನುಗ್ಗಿದ್ರು ನಮ್ಮ ಗೇಟ್ಗಳು ಬಹಳ ಗಟ್ಟಿ ಇದೆ ಸರ್, ಏನೂ ಆಗ್ತಾ ಇರಲ್ಲ ಸರ್, ಬೀಗ ಹಾಕ್ಬಿಟ್ಟಿತ್ತು ಎಲ್ಲರೂ. ಪೊಲೀಸವ್ರ ಕೈಗೆ ಬೀಗ ಕೊಟ್ಬಿಟ್ಟಿದ್ರಿ ಸರ್, ಬೀಗದ ಕೈ. ಅವ್ರು ಇನ್ನೊಂದು ಹೇಳಿದ್ರು, ಅದು ಕೇಳಿದ್ರೆ ನೀವಿನ್ನೂ ಆಶ್ಚರ್ಯ ಆದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ 70 ರಿಂದ 80 ಇಂಟರ್ನ್ಯಾಷನಲ್ cricket ನಡೆದಿದೆ. ಅಲ್ಲಿ 70 ರಿಂದ 80 ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಡೆದಿದೆ. ಇದುವರೆಗೂ ಒಂದಕ್ಕೂ ಪರ್ಮಿಷನ್ ತಗೊಂಡಿಲ್ಲ. ನಮ್ಮ CM ಅದಕ್ಕೆ ಹುಷಾರು ಹೇಳಿದ್ರು, ನಾನು ಪರ್ಮಿಷನ್ ಕೊಟ್ಟಿಲ್ಲ, ನಾನು ಪರ್ಮಿಷನ್ 70 ವರ್ಷದಿಂದ ತಗೊಂಡೇ ಇಲ್ಲ ಸರ್, 70 ಇಯರ್ಸ್ ಇಂದ there is no permission. ಅವರು ಒಂದು ಲೆಟರ್ ಕೊಡ್ತಾರೆ ಅಷ್ಟೇ. ಯಾರು ಅವ್ರು ಕುಣಿತಾರಲ್ಲ, ಅವ್ರು ಯಾರು ಪಾಟೀಲ್ರ ಅದೇನು ಚಿಯರ್ಸ್, ಅದಕ್ಕೊಂದು ಪರ್ಮಿಷನ್ ತಗೊಂತಾರೆ ಅಷ್ಟೇ. ಅದ್ ಬಿಟ್ರೆ ಯಾವದಕ್ಕೂ ಇದುವರೆಗೂ ಪರ್ಮಿಷನ್ ಚೆಕ್ ಮಾಡಿ, ನಾನೇನ ಸುಳ್ಳಾದ್ರೆ ನಾನು ಅಲ್ಲೇ ಹೋಗಿ ಚೆಕ್ ಮಾಡಿದ್ದೀನಿ. ನಾನು ತಗೊಂಡೇ ಇಲ್ಲ. ಅವ್ರು ಹೇಳಿದ್ರು, ನಾವು ಕೀನ ಪೊಲೀಸವ್ರು ಕೊಟ್ಟಿರ್ತೀರಿ, ನಮ್ ಕಂಟ್ರೋಲ್ ಅಲ್ಲ, KSCA ಏನಿದ್ರು ನಾವು ಕೊಡ್ತೀರಷ್ಟೇ, ಹ್ಯಾಂಡಲ್ ಮಾಡುವಂಥದ್ದು ಯಾರು ಆ ಫ್ರಾಂಚೈಸಿ ಇರ್ತಾನೆ ಅವನು ಮತ್ತು ಪೊಲೀಸರು, ಪೊಲೀಸವರೇ ಮೇಯ್ನು ಅಂತ ಹೇಳಿದ್ರು. ಗೇಟಿನ ಹೊರಗಡೆ ಯಾರು ಈ ಪೊಲೀಸ್ ಅಧಿಕಾರಿ ಇಲ್ಲಿ ಮಜಾ ಮಾಡ್ತಾ ಇದ್ದ ಡಯಾಸಲ್ಲಿ, ಯಾರು ಪೊಲೀಸ್ ಅಧಿಕಾರಿ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಇಲ್ಲಿ ಮಜಾ ಮಾಡ್ಕೊಂಡು ಕೂತಿದ್ದ, ಅವು ವಾಕಿ ಟಾಕಿಯಲ್ಲಿ ಹೇಳ್ತಾನೆ, ನನ್ನ ಹತ್ರ ದಾಖಲೆ ಇದೆ, ಏಯ್ ಇಲ್ಲಿ ಕಾರ್ಯಕ್ರಮ ಮುಗಿಯೋವರೆಗೂ ಒಬ್ಬರನ್ನ ಒಳಕ್ ಬಿಡಬೇಡ ಅಂತ ಹೇಳ್ತಾರೆ ವಾಕಿ ಟಾಕಿಯಲ್ಲಿ. 11 ಜನ ಸಾವು ಆಗೋದಕ್ಕೆ ಇದೆ ಮೇನ್. ಸಸ್ಪೆಂಡ್ ಆಗ್ಲಿಲ್ಲ ಅವರು, ಆಗಲ್ಲ ಆಗಲ್ಲ. ಹೆಂಗ್ ಸರ್ ವಾಕಿ ಟಾಕಿಯಲ್ಲಿ ನೀನ್ ಬಿಡಬೇಡ ಅಂತ ಹೇಳ್ತಾರೆ? ಬಿಟ್ಬಿಟ್ಟಿದ್ರೆ ಅವತ್ತು ಆತ ಇರಲ್ಲ ಸರ್. ನಾನು ಹೇಳ್ತಾ ಇರೋದು 3 ಗಂಟೆ ನೀವು ಬಿಟ್ಬಿಟ್ಟಿದ್ರೆ ಅವಕ್ಕೇನ ಬಿಡ್ಲಾ ಇಲ್ಲ ಕೊನೆವರೆಗೂ. ಪೊಲೀಸರು ಬೀಗ ತೆಗಿಯಂಗಿಲ್ಲ. ಇಲ್ಲಿ ವಾಕಿ ಟಾಕಿಯಲ್ಲಿ ಬಿಡಬೇಡ ಬಿಡಬೇಡ ಅಂತ ಅವಾಜು. ಅವಾಗ ಏನ್ ಮಾಡಿದ್ರು ಪೊಲೀಸರು, ವಿಧಿ ಇಲ್ಲದೆ ಯಾರನ್ನೂ ಕೇಳದೆ ಲಾಠಿ ಚಾರ್ಜ್ ಮಾಡ್ಬಿಟ್ರು. ಲಾಠಿ ಚಾರ್ಜ್ ಬಿದ್ದ ತಕ್ಷಣ ಎಲ್ಲರೂ ಎದ್ರು ಬಿದ್ರು ಅಂತ ಓಡಕ್ ಶುರುವಾದ್ರು. ಪಾಪ ಅಮಾಯಕರಲ್ಲಿ ಯಾರು ಹೆಣ್ಮಕ್ಳು, ಸ್ಟೂಡೆಂಟ್ಗಳು, ಪಾಪ ಎಷ್ಟೊತ್ತಾಗಿತ್ತೋ ಗೊತ್ತಿಲ್ಲ, ಊಟ ಮಾಡಿದ್ರೋ ಗೊತ್ತಿಲ್ಲ, ತಿಂಡಿ ತಿಂದಿದ್ರೋ ಗೊತ್ತಿಲ್ಲ, ನೀರು ಕುಡ್ದಿದ್ರೋ ಗೊತ್ತಿಲ್ಲ. ಅವ್ರು 4 ಗಂಟೆ 5 ಗಂಟೆ ಬಂದವ್ರೆ, ಏನೋ ನಮ್ ಕೊಯ್ಲಿನ್ ನೋಡೋಣ ಕೊಯ್ಲಿನ್ ನೋಡೋಣ ಅಂತ. ಇಲ್ಲಿ ಕೊಯ್ಲಿನ್ ನೋಡ್ಲಿಲ್ಲ, ಎಲ್ಲ ಕುಯ್ದಾಕ್ಬಿಟ್ರು. ಒಂದೇ ಒಂದು ಸಣ್ಣದು ಗೇಟ್ ತೆಗೆದಿದ್ರೆ ಈ ಘಟನೆನೇ ಆಗ್ತಾ ಇರಲ್ಲ, ಇವತ್ತು ಈ ಚರ್ಚೆನೇ ಆಗ್ತಾ ಇರಲ್ಲ, ಸರ್ಕಾರಕ್ಕೆ ಈ ಕೆಟ್ಟ ಹೆಸರೇ ಬರ್ತಾ ಇರಲ್ಲ, ನಾನಲ್ಲ ನಾನಲ್ಲ ಅಂತ ಹೇಳ್ಕೊಳೋ ಅವಶ್ಯಕತೆನೇ ಬರ್ತಾ ಇರಲ್ಲ.